ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶರತ್ ಅಂತ. ನಾನು ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ನಾನು ಸಾಕಾಣಿಕೆ ಮಾಡ್ತಾ ಇರೋದು ಅಡ್ಗೂರ್ ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ.
ಶರತ್ ಅವರೇ, ಹಂದಿ ಸಾಕಾಣಿಕೆ ಮಾಡ್ಬೇಕು ಎಂದು ನಿಮ್ಮ ಮನಸ್ಸಿಗೆ ಹೇಗೆ ಬಂತು?
ನನ್ಗೇನ್ ಹಂದಿ ಸಾಕಾಣಿಕೆ ಮಾಡ್ಬೇಕು ಅಂತ ಮನ್ಸಿಗೇನ್ ಬಂದ್ಲಿಲ್ಲ. ನಮ್ಮ ಅಪ್ಪರು ಹಿಂದೆ ಸಾಕ್ತಿದ್ರು. ನಾವ್ ಅದನ್ನೇ ನೋಡ್ಕೊಂಡ್ ನೋಡ್ಕೊಂಡು ಸುಮಾರು ವರ್ಷದಿಂದ ನಮ್ಮ ಅಪ್ಪರು ಸಾಕಿದ್ರು. ಹಿಂದೆ ಎಲ್ಲ ಸುಮಾರು ವರ್ಷಗಳ ಕಾಲ ಸಾಕಿದ್ರು ನಮ್ಮ ಅಪ್ಪರು. ನನ್ಗೆ ಅದ್ರ ಬಗ್ಗೆ ಏನ್ ಅನುಭವ ಇತ್ತಿಲ್ಲ. ನಾನು ಒಂದು ಕೃಷಿ ಕಾಲೇಜಲ್ಲಿ ಒಬ್ರು ನನ್ಗೆ ಪರಿಚಯ, ಆಮೇಲೆ ನಮ್ಮ ಮಿಲ್ಲಲ್ಲಿ ಒಬ್ರು ಪರಿಚಯ ನಂಗೆ ಸಂಬಣ್ಣ ಅಂತ. ಆ ಸಂಬಣ್ಣ ಅವರು ಹಿಂಗೆ ಹಂದಿ ಕೃಷಿ ಕಾಲೇಜಲ್ಲಿ ಹಂದಿ ಟ್ರೈನಿಂಗ್ ಐತೆ, ಬಾ ಹೋಗೋಣ ಅಂತ ಕರೆದ್ರು ಅವರು. ಮತ್ತೆ ಸಂಬಣ್ಣ ಅನ್ನೋರು ಮತ್ತೆ ಇನ್ನೊಬ್ರು ಬರ್ಗೂರು ದೊರೆಣ ಅಂತ ಅವ್ರು ಕರೆದಾಗ ಅವ್ರ ಜೊತೆ ಹೋದೆ, ಟ್ರೈನಿಂಗಿಗೆ ಹೋದೆ. ಮೂರ್ ದಿವಸ ಟ್ರೈನಿಂಗಿಗೆ ಹೋದೆ. ಅಲ್ಲಿ ಮೂರ್ ಹಂದಿ ಮರಿ ಕೊಟ್ರು. ಮೂರ್ ಹಂದಿ ಮರಿ ಕೊಟ್ಮೇಲೆ ಮೂರ್ ಹಂದಿ ಮರಿ ತಂದು ಅಲ್ಲಿ ನಮ್ಮ ಮನೆ ಹತ್ರ ಒಂದ್ ಚಿಕ್ಕ ಶೆಡ್ ಐತೆ, ಅಲ್ಲಿ ಸಾಕಿದ್ದೆ. ಆ ಸಾಕಿದಾದ್ಮೇಲೆ ನನಗೆ ಮತ್ತೆ ಅವ್ರು ಫೋನ್ ಮಾಡಂಗ್ ಅಂದ್ರು, ನಾಲ್ಕ್ ಸಾವಿರ ದುಡ್ಡು ಕೊಡ್ತಾರೆ, ಇದನ್ನ ಪೂರ್ತಿ ಸಾಕ್ಬೇಕಣಪ್ಪ, ಆರ್ ತಿಂಗಳು ಸಾಕ್ಬೇಕು ಅಂತ ಅಂದ್ರು. ಅದಕ್ಕೆ ಆರ್ ತಿಂಗಳು ಸಾಕಕ್ ಆಗುತ್ತೆ ಇಲ್ವೋ ಅಂತ ನನ್ಗೂ ಅನುಮಾನ ಇತ್ತು. ಆಮೇಲೆ ಆ ದುಡ್ಡು ಬರ್ಲಿಲ್ಲ ಕರೆಕ್ಟಾಗಿ. ಆರ್ ತಿಂಗಳು ಸಾಕ್ಬಿಟ್ಟೆ, ಹೆಂಗೋ ಮುಂದೆ ಮುಂದೆ ದುಡ್ಕೊಂಡು ಆರ್ ತಿಂಗಳು ಸಾಕ್ತೆ. ಆರ್ ತಿಂಗಳು ಸಾಕಾದ್ಮೇಲೆ ಅವು ಮರಿ ಹಾಕಬಿಟ್ಟು ಒಂದೊಂದು ಹತ್ತು ಎಂಟು ಒಂದು ಮೂರು, ನನ್ ಒಂದ್ ಗಂಡು ಎರಡ್ ಎಂಟು ಕೊಟ್ಟಿದ್ರು ನನಗೆ. ಒಂದ್ ಎಂಟು ಒಂದ್ ಹತ್ತು ಮರಿ ಹಾಕೊಂಡು ಮರಿ ಹಾಕೊಂಡಾಗ ನಂಗೆ ಸಾಕ್ಲೇಬೇಕು ಅನ್ನೋ ಉದ್ದೇಶ ಇತ್ತಿಲ್ಲ. ಮರಿ ಹಾಕೊಂಡಾಗ ನಿಧಿ ಇಲ್ಲ ನಮ್ಗೆ. ಇಲ್ಲಿ ದುಡ್ಡು ಕೊಟ್ಟಿದ್ರು ನನಗೆ, ನಾಲ್ಕ್ ಸಾವಿರ ದುಡ್ಡು ಕೊಟ್ಟಿದ್ರು. ಮತ್ತೆ ಅಲ್ಲಿ ಸಾಕ್ಲೇಬೇಕು ಅಂತ ಉದ್ದೇಶನೂ ಇತ್ತಿಲ್ಲ ನನಗೆ. ಆಗ ಚಿಕ್ಕದಾಗಿ ನಮ್ಮ ಮನೆ ಒಂದ್ ಖಾಲಿ ಬಿಟ್ಟಿದ್ದು, ನಾವು ಹೊಸ್ದಾಗ್ ಮನೆ ಕಟ್ಟಿದ್ದು. ಆ ಖಾಲಿ ಬಿಟ್ಟಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ದೋ. ಹತ್ತು ಎಂಟು ಮರಿ ಹಾಕ್ದಾಗ ಒಂದ್ ಹೊರಗಡೆಗ್ ಬಿಟ್ಟು ಒಂದ್ ಒಳಗಡೆಗ್ ಬಿಟ್ಟು ಜಾಗ ಸಾಲಿಲ್ಲ. ಏನ್ ಮಾಡ್ರು ಜಾಗ ಸಾಲಿಲ್ಲ. ಅದು ಹಂಗೆ ಇಂಪ್ರೂವ್ ಆಯ್ತಾ ಇಂಪ್ರೂವ್ ಆಯ್ತಾ ಹೋಯ್ತು. ಚಿಕ್ಕದಾಗಿದ್ದಿದ್ದು ದೊಡ್ಡದಾಗ್ ಮಾಡೋಣ ಅಂತ ಐಡಿಯಾ ಮಾಡ್ದೋ. ಆಗ ದುಡ್ಡು ಬಂತು. ದುಡ್ಡು ಬಂದಾಗ ಆಗ ಗೊತ್ತಾಯ್ತು ನಮ್ಗೆ, ಓ ಒಂದಿಷ್ಟ್ ಮರಿ ಹಾಕುತ್ತೆ, ಇಷ್ಟು ಉಳಿಯುತ್ತೆ, ಓ ಆಗ ಪರವಾಗಿಲ್ಲ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ.
ನೀವು ಎಷ್ಟು ವರ್ಷದಿಂದ ಹಂದಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದ್ ಹತ್ತು ವರ್ಷ ಆಯ್ತು. ಹತ್ತು ವರ್ಷದಿಂದ ಹಂದಿ ಸಾಕಾಣಿಕೆ ಮಾಡ್ತಾ ಇದೀವಿ. ಹಂದಿ ಸಾಕಾಣಿಕೆ ಮಾಡಿದ್ರು ನಾವೇನು ಹತ್ತು ವರ್ಷದಿಂದ ಅದ್ರಲ್ಲಿ ಏನ್ ಲಾಭ ತೆಗ್ದಿಲ್ಲ. ಚಿಕ್ಕ ಚಿಕ್ಕದಾಗಿ ಇರೋದನ್ನ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದೀವಿ. ಫಸ್ಟ್ ಎಲ್ಲ ಚಿಕ್ಕದಾಗಿ ಮಾಡಿದ್ದು, ಒಂದ್ ಮೂರ್ ಸಾಕಿದ್ದು ಒಂದಿನ ಅಲ್ಲಿಗೆ ಮನೆ ಹತ್ರ. ಅದ್ರಿಂದ ಆ ಕಡೆ ಶೆಡ್ ಮಾಡ್ದೋ, ಆಮೇಲೆ ಈ ಕಡೆದು, ಆಮೇಲೆ ಇದು, ಆಮೇಲೆ ನಮ್ ಗದ್ದೆ ಹತ್ರ ಮಾಡಿದೀವಿ. ಈಗ ಚಿಕ್ಕ ಚಿಕ್ಕದಾಗಿರೋ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದೀವಿ ಹೊರತು ನಮ್ಗೇನ್ ಅಷ್ಟೇನ್ ಸಂಪಾದನೆ ಮಾಡಿಲ್ಲ, ಹೇಳ್ಕೊಳ್ಳೋ ಅಷ್ಟೇನ್ ಸಂಪಾದನೆ ಮಾಡಿಲ್ಲ ನಾವು. ಚಿಕ್ಕದಾಗಿರೋದನ್ನ ದೊಡ್ಡದಾಗಿ ರೂಢಿಸ್ಕೊಂಡು ಹೋಗಿದೀವಿ ಅಷ್ಟೇ. ಇನ್ನ ಇನ್ ಮುಂದಕ್ಕೆ ನಮ್ಗೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ತಿಳ್ಕೊಂಡಿದೀವಿ ಅಷ್ಟೇ. ಅನುಭವ ಆಗಿದೆ. ಈಗ ಬ್ಯಾಚ್ ಬೈ ಬ್ಯಾಚ್ ದೊಡ್ಡ ಮಾಡ್ಕೊಂಡ್ರೋ ಅದಕ್ಕೆ ಅನುಭವ ಆಗಿದೆ. ಇನ್ನು ದುಡ್ಡು ಹೇಳುವಾಗ ಅಷ್ಟು ಹೇಳ್ಕೊಳ್ಳುವಷ್ಟು ದುಡ್ಡು ಮಾಡಿಲ್ಲ ನಾವ್. ಇನ್ನ ಇನ್ನು ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗ.
ಹಂದಿನ ಯಾಕ್ ಸಾಕ್ಬೇಕು?
ಅಂತ ನಿಮ್ಗೆ ಅನ್ನಿಸ್ತು?
ನನ್ಗೆ ಹಂದಿನೇ ಯಾಕೆ ಸಾಕ್ಬೇಕು ಅಂತ ಅನಿಸ್ತು ಅಂದ್ರೆ, ಅದು ಹಂದಿ ಮರಿ ಹಾಕಿದ್ ನೋಡ್ದೆ, ಎಂಟ್ ಹಾಕ್ತು, ಒಂದ್ ಹತ್ತು ಹಾಕ್ತು. ತಂದಿದ್ ಮೂರ್ ಮರಿ ಒಂದೇ ಸಲ ಇಪ್ಪತ್ ಮರಿ ಆದ್ವು, ಹದಿನೆಂಟ್ ಇಪ್ಪತ್ ಮರಿ ಆದ್ವಲ್ಲ, ಅದ್ರಿಂದ ಪರವಾಗಿಲ್ಲ ಇದು ಹಂದಿ ಸಾಕಾಣಿಕೆ. ಇದು ಒಂದು ಎಂಟರಿಂದ ಹತ್ತು ಮರಿ ಹಾಕುತ್ತೆ. ಇನ್ನೊಂದು ಇನ್ನೊಬ್ರನ್ ಕೇಳ್ದೆ, ಅವ್ರು ಹದಿನೈದುವರೆಗೂ ಹಾಕುತ್ತೆ ಕಣಪ್ಪ ಅಂತ ಅಂದ್ರು. ಆಮೇಲೆ ಟ್ರೈನಿಂಗ್ ಅಲ್ಲಿ ಹೋದಾಗ್ಲೂ ಸ್ವಲ್ಪ ಅನುಭವ ಆಗಿತ್ತು. ಟ್ರೈನಿಂಗ್ ಅಲ್ಲಿ ಹೋದಾಗ ಅಯ್ಯೋ ಇವ್ರೇನೋ ಹೇಳ್ತಾರೆ, ಯಾವ್ದೋ ಲೆಕ್ಕಾಚಾರಕ್ಕೆ ಮಾತಾಡ್ತಾರೆ ಬಿಡು, ಸುಮ್ನೆ ಹೇಳ್ದಂಗೆಲ್ಲ ಮರಿ ಹಾಕಲ್ಲ ಇದು, ಹಂಗೆ ಹಂಗೆ ಓ ಬಿಡು ಹೆಂಗ ನಡೀತದಲ್ವ, ಟ್ರೈನಿಂಗ್ ಅಲ್ಲಿ ದುಡ್ಡು ಬತ್ತು ಮತ್ತೆ ಹಂದಿ ಮರಿನೂ ಕೊಟ್ರಲ್ವ, ಹಂಗೆ ಸುಮ್ನಾದೆ. ಇದ್ ಮರಿ ಹಾಕುತ್ತಲ್ಲ ಹಂದಿ, ಅವಾಗ ನಮ್ಗೆ ಅನುಭವ ಆಯ್ತು, ಓ ಇವ್ರು ಹೇಳಿದೆಲ್ಲ ನಿಜ, ಪರವಾಗಿಲ್ಲ ಎಂಟರಿಂದ ಹತ್ತು ಮರಿ ಹಾಕುತ್ತೆ ಅನ್ನೋ ಉದ್ದೇಶ ನನಗೆ ಗೊತ್ತಾಯ್ತು. ಆಗ ಸ್ವಲ್ಪ ಒಂದ್ ಎರಡ್ ಸತಿ ಮಾರ್ದು, ಆಗ ತುಂಬಾ ಕಮ್ಮಿ ಇತ್ತು ರೈಟು, ಏನೊಂದ ಐವತ್ ರೂಪಾಯಿನೋ ಅರವತ್ ರೂಪಾಯಿನೋ ರೈಟ್ ಇತ್ತು ನಾವ್ ಮಾರ್ದಾಗ. ಐವತ್ ರೂಪಾಯಿ ಅರವತ್ ರೂಪಾಯಿ ರೈಟ್ ಇದ್ದಾಗ ಹತ್ತಂದಿ ಮಾರಿದಾಗ ದುಡ್ಡು ಜಾಸ್ತಿ ಸಿಕ್ತು. ತಂದಿದ್ ಒಂದ್ ಹಂದಿ ಅಲ್ಲಿ ಕೊಟ್ಟಿದ್ ನಾಲ್ಕ್ ಸಾವಿರ, ಒಂದೊಂದ್ ಮರಿಗೆ ನಾಲ್ಕ್ ಸಾವಿರ ಕೊಟ್ಟಿದ್ದು ಸಾಕಕ್ಕೆ ಅಂತಲೇ. ಅದರಿಂದ ನಮ್ಗೆ ಇಲ್ಲಿ ಹಂದಿಗಳು ಮಾರಿದ್ವಲ್ಲ, ಆಗ ದುಡ್ಡು ಜಾಸ್ತಿ ಸಿಕ್ತು. ಓ ಒಂದೊಂದಿಯಿಂದ ಇಷ್ಟ ಆಗುತ್ತೆ ಅನ್ನೋದು ಅವಾಗ ಗೊತ್ತಾಯ್ತು ನಮ್ಗೆ. ಅವಾಗ ಇದ್ರ ಬಗ್ಗೆ ಅನುಭವ ಆಯ್ತಾ ಆಯ್ತಾ ನಮ್ಗೆ ಆಗ ಸಾಕ್ಬೇಕು ಅಂತ ಇಂಟ್ರೆಸ್ಟ್ ಜಾಸ್ತಿ ಆಯ್ತು. ಒಂದಿನ ಅದನ್ನೇ ರೂಢಿಸ್ಕೊಂಡೋದು ಅಷ್ಟೇ. ಇಂಟ್ರೆಸ್ಟ್ ಜಾಸ್ತಿ ಆದಂಗೆ ಎಲ್ಲ ರೂಢಿಸ್ಕೊಂಡೋದು ಸ್ವಲ್ಪ ಸ್ವಲ್ಪ.
ನೀವು ಹಂದಿ ಸಾಕಕ್ಕೆ ಶುರು ಮಾಡಿದ್ರಲ್ಲ, ಆಗ್ಲಿಂದಲೂ ನೀವು ಏನೇನ್ ತೊಂದ್ರೆನ ಅನುಭವಿಸಿದ್ರಿ?
ನಮ್ಗೆ ಚಿಕ್ಕ ಮಟ್ಟದಲ್ಲಿ ಮಾಡಿದಾಗ ಏನು ತೊಂದರೆ ಇತ್ತಿಲ್ಲ, ಆರಾಮಾಗಿ ಸಾಕಿದ್ದ. ಆ, ಅವೆಲ್ಲ ಮರಿ ಹಾಕ್ತೋ, ಅವನ್ನೊಂದ ನಾಲ್ಕೈದು ಎಣ್ಣೆ ಇಟ್ಕೊಂಡು ಅದ್ರಲ್ಲಿ ಮರಿ ಜಾಸ್ತಿ ಆಯ್ತು. ಅಲ್ಲಿ ನಮ್ಮ ಮನೆ ಹತ್ರ ಶೆಡ್ ಇತ್ತು ಒಂದು, ಅದ್ರಲ್ಲಿ ಮರಿ ಜಾಸ್ತಿ ಆಯ್ತು. ಇಲ್ಲಿ ಹೋಗೋರ್ ಬರೋರೆಲ್ಲ ಬೈಕೊಂಡ್ ಹೋಗೋರು, ಇದೇನ್ ಗೊಜ್ಜೆ ಇದೇನ್ ಗೊಜ್ಜೆ ರೋಡಲ್ಲಿ ಅಂತ. ಅವಾಗ ಸ್ಟಾರ್ಟಿಂಗ್ ಅಂದ್ರೆ ರೋಡ್ ಇದೇ ರೋಡು ಇದೇ ಪಕ್ಕದಲ್ಲಿ ಇತ್ತು. ರೋಡ್ ಪಕ್ಕದಲ್ಲೇ ಇರೋದ್ರಿಂದ ಜನ ಓಡಾಡೋರಲ್ಲ ಅಲ್ಲೇ, ತಾರ್ ರೋಡ್ ಪಕ್ಕದಲ್ಲೇ ಇತ್ತು. ಅದರಿಂದ ಕೇಳೋರು, ಏನಿದು ಇಷ್ಟೊಂಥರ ಗೊಜ್ಜೆ, ಹಿಂಗಾದ್ರೆ ಹೆಂಗೆ ಅಂತ. ಆಗ ನಮ್ಮ ಮನೆಯಲ್ಲಿ ಒಂದ್ ಚಿಕ್ಕದಾಗ್ ಶೆಡ್ ಮಾಡಿದ್ರು, ಇಲ್ಲಿ ಆ ಕಡೆ ಪಕ್ಕದಲ್ಲಿ ಶೆಡ್ ಮಾಡಿದ್ರು. ಆ ಶೆಡ್ ಮಾಡಿದಾಗ ಮರಿ ಹಾಕೊಂಡು ಚೆನ್ನಾಗ್ ಮರಿ ಹಾಕ್ತಾವ್. ಚೆನ್ನಾಗ್ ಮರಿ ಹಾಕ್ದಾಗ ಹಂಗೆ ಸ್ಟಾರ್ಟ್ ಮಾಡ್ದ ಒಂದ್ ಐವತ್ತವರೆಗೂ ಅದು ಐವತ್ತರವರೆಗೂ ಆದಾಗ ಎಲ್ಲಾನು ಸಬ್ ಸಪ್ರೇಟ್ ಮಾಡಿ ಕ್ರಾಸಿಗೆ ಬಿಟ್ಟು ಒಂದ್ ಇಪ್ಪತ್ ಕ್ರಾಸಿಗೆ ಬಿಟ್ಟು ಮಿಕ್ಕೆಲ್ಲ ಮಾರ್ದೋ, ಇಪ್ಪತ್ ಕ್ರಾಸಿಗೆ ಬಿಟ್ಟು ರೆಡಿ ಮಾಡ್ದೋ. ಇಪ್ಪತ್ ಕ್ರಾಸಿಗೆ ಬಿಟ್ಟಾದ್ಮೇಲೆ ಅವೆಲ್ಲ ಗಬ್ಬ ಆದವು. ಗಬ್ಬ ಆದಾಗ ಸೈನ್ ಇದು ಹಂದಿ ಜ್ವರ ಅಂತ ಕಾಯಿಲೆ ಬಂತು. ನಮಗ್ ಗೊತ್ತಾಗ್ಲಿಲ್ಲ ಹಂದಿ ಜ್ವರ ಬಂದೈತೆ ಅಂತ ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ ಒಟ್ಟಲ್ಲಿ ಹಂದಿ ಜ್ವರ ಬಂದೈತೆ ಅಂತ ನಮಗ್ ಗೊತ್ತಿಲ್ಲ. ಆಗ ಒಂದ್ ಚನ್ನರಾಯಪಟ್ಟಣದಲ್ಲಿ ದೊಡ್ಡ ಡಾಕ್ಟರ್ ಕರ್ಕೊಂಡ್ ಬಂದು, ಎರಡ್ ಸುಮಾರು ಜನ ಅದಕ್ಕಿಂತ ಮುಂಚೆ ಡಾಕ್ಟರ್ಗಳು ಬಂದು ಹೋಗಿದ್ರಲ್ಲೇ, ಅದಾದ್ಮೇಲೆ ಡಾಕ್ಟರ್ಗಳು ಕರ್ಕೊಂಡ್ ಬಂದು ಅವ್ರನ್ನ ಒಬ್ರು ಡಾಕ್ಟರ್ ಕರ್ಕೊಂಡ್ ಬಂದು ಆಗ ಅವರು ಬ್ಲಡ್ ತಗೊಂಡೋಗಿ ಶಾಂಪಲ್ ತಗೊಂಡೋಗಿ ಟೆಸ್ಟ್ ಮಾಡಿ ಎಲ್ಲ ಹೇಳಿದ್ರು. ಆಗ ಹಂದಿ ಜ್ವರ ಬಂದೈತ್ ಕಣಪ್ಪ ಇದಕ್ಕೆ ಅಂತ ಹೇಳಿದ್ರು. ಆಗ ಸುಮಾರು ಒಂದ್ ಐವತ್ ಸಾವಿರ ಗಟ್ಲೆ ಖರ್ಚಾಯ್ತು ನಮ್ದು ಹಂದಿಗೆ ಜ್ವರ ಬಂದಿರೋದ್ರಿಂದ. ಆಗ ಸುಮಾರು ಹಂದಿಗಳು ಮಾರಾಕ್ತೋ, ಸುಮಾರು ಸತ್ತೋದೋ, ತಗೊಂಡೋಗಿ ಅಲ್ಲಿ ಇಲ್ಲಿ ಹಸ್ತೋ, ಕೆಲವು ಇಲ್ಲೇ ಗುಂಡಿ ತೆಗ್ದು ಉಣ್ದೋ, ಸುಮಾರು ಒಂದ ನಮ್ಗೆ ಕಮ್ಮಿ ಅಂದ್ರೆ ಒಂದ್ ಇಪ್ಪತ್ ಮೂವತ್ ಹಂದಿಗಳು ಸತ್ತೋದ ಅವಾಗ. ಆಗ ಸತ್ತಾಗಾದ್ಮೇಲೆ ಅದ್ರಲ್ಲೇ ಒಂದ್ ಐದಾರು ಹಂದಿಗಳು ಉಳ್ದಿದ್ದು ನಮ್ಗೆ. ಸ್ವೈನ್ ಫೀವರ್ ಕಾಯಿಲೆ ಬಂದ್ರುವೆ ಹಂದಿ ಜ್ವರದ ಕಾಯಿಲೆ ಬಂದ್ರುವೆ ಆಗ ಇನ್ನು ಉಳಿದಿದ್ದು ಮರಿಗಳು. ಆ ಮರಿಗಳು ಉಳ್ದಾದ್ಮೇಲೆ ಒಂದ್ ಐದಾರು ಅಲ್ಲಿಂದ ಸ್ಟಾರ್ಟ್ ಮಾಡ್ದು. ಅಲ್ಲಿಂದ ಸಮ್ಮಣ್ಣ ಅಂತ ಹೇಳಿದ್ನಲ್ಲ, ಸಮ್ಮಣ್ಣವ್ರಿಗೂ ಮೂರ್ ಮರಿ ಕೊಟ್ಟಿದ್ರಲ್ಲ, ಆ ಒಂದಿನ ತಗೊಬಂದು ಅವ್ರ ಹತ್ರ ಒಂದ್ ದುಡ್ಡು ಕೊಟ್ಟು ತಗೊಬಂದು ತಗೊಬಂದು ಸ್ಟಾರ್ಟ್ ಮಾಡ್ದೆ ನಾವು. ಸ್ಟಾರ್ಟ್ ಮಾಡಾದ್ಮೇಲೆ ಆಗ ನನ್ಗೆ ಅಲ್ಲೆಲ್ಲ ಟ್ರೈನಿಂಗ್ ಹೋಗಿದ್ನಲ್ಲ, ಮತ್ತೆ ಇನ್ನೊಂದ್ ಎರಡ್ ಸಲ ಟ್ರೈನಿಂಗ್ ಹೋದೆ. ಟ್ರೈನಿಂಗ್ ಹೋದಾಗ ಹೇಳಿದ್ರು ವ್ಯಾಕ್ಸಿನ್ಗಳು ಹಾಕ್ಬೇಕು ಟೈಮಿಗೆ ಕರೆಕ್ಟ್ ಆಗಿ, ಇದನ್ನ ಇಂಥದ್ದ ವ್ಯಾಕ್ಸಿನ್ ಹಾಕ್ಬೇಕು, ಇಂತಿಂತ ದಿವಸನೇ ಹಾಕ್ಬೇಕು, ಇದನ್ನ ಹಿಂಗ್ ಹಿಂಗ್ ಉಪಯೋಗಿಸ್ಬೇಕು. ಆಮೇಲೆ ಬೆಂಗಳೂರಲ್ಲಿ ಒಂದು ಸೈನ್ ಫೀವರ್ ಅಂತ ವ್ಯಾಕ್ಸಿನ್ ಸಿಗುತ್ತೆ, ಅದನ್ನು ತಂದು ಹಾಕ್ಬೇಕು ಅಂತ ಅವಾಗ ಗೊತ್ತಾಯ್ತು ನನ್ಗೆ. ಅಷ್ಟಿಸ್ ಗಂಟ ನಂಗೆ ಇದ್ರ ಬಗ್ಗೆ ಅನುಭವ ಇತ್ತಿಲ್ಲ. ಆಗ ಸ್ಟಾರ್ಟ್ ಮಾಡಿದೆ ವ್ಯಾಕ್ಸಿನ್ ಹಾಕದ. ವ್ಯಾಕ್ಸಿನ್ ಹಾಕದ ಸ್ಟಾರ್ಟ್ ಮಾಡಿದ್ಮೇಲೆ ನನ್ಗೇನ್ ಅಂತ ಕಾಯಿಲೆಗಳು ಕಂಡು ಬರ್ಲಿಲ್ಲ. ಸಣ್ಣ ಪುಟ್ಟ ಬರೋವು, ಜ್ವರ ಮೈನರ್ ಕಾಯಿಲೆ ಬರೋವು, ಅವನ್ನೆಲ್ಲ ಕೇಳ್ಕೊಂಡು ಡಾಕ್ಟರ್ ಹತ್ರ ಇಂಜೆಕ್ಷನ್ ಹಾಕೊಂಡಿವೆ. ಇನ್ನ ಅಂತ ಹೇಳ್ಕೊಳ್ಳೋಂತ ಕಾಯಿಲೆಗಳು ಯಾವು ಬರ್ಲಿಲ್ಲ. ಅವಾಗ ಸ್ವಲ್ಪ ಎಚ್ಚರ ಆಯ್ತಾ ಹೋದೋ, ಸ್ವಲ್ಪವಾಗಿ ಸ್ವಲ್ಪವಾಗಿ ಎಚ್ಚರ ಆಯ್ತಾ ಹೋದೋ. ಅವಾಗ್ಲಿಂದ ನಾನು ಕಂಟಿನ್ಯೂಸ್ ಆಗಿ ಕಂಪಲ್ಸರಿ ಸ್ಟಾರ್ಟ್ ಮಾಡಿದೆ.
ನೀವು ಮೊದ್ಲು ಹಂದಿನ ಕಟ್ ಕಟ್ ಮಾಡಿ ಮಾರಕ್ಕೋಸ್ಕರ ತಂದಿದ್ರು ಇಲ್ಲ ಬ್ರೀಡಿಂಗ್ ಬ್ರೀಡಿಂಗ್ ಅಂದ್ರೆ ಮರಿನ ಮಾಡ್ಸಿ ಮಾರೋದಕ್ಕೋಸ್ಕರ ನೀವು ತಂದಿದ್ರ?
ನಾವು ಕಟಿಂಗ್ ಮಾಡಿಸ್ಬೇಕು, ಕಟಿಂಗ್ ಈಗ ಮಟನ್ ಕಟ್ ಮಾಡಿ ಮಾರ್ಬೇಕು ಅನ್ನೋ ಉದ್ದೇಶ ಏನಿತ್ತಿಲ್ಲ, ಮತ್ತೆ ಬ್ರೀಡಿಂಗ್ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತಿಲ್ಲ. ನಾವ್ ತಂದಿದ್ದು ಹಂದಿ ಟ್ರೈನಿಂಗ್ ಹೋದಾಗ ಅವರೇ ಮೂರ್ ಮರಿ ಕೊಟ್ಟಿದ್ರು, ಅದಕ್ಕೋಸ್ಕರ ಅಲ್ಲಿಂದ ಸ್ಟಾರ್ಟ್ ಮಾಡ್ದೆ ಅಷ್ಟೇ ನಾವು. ಆಮೇಲೆ ನಾವು ಮರಿ ಹಾಕಿದ್ಮೇಲೆ ನಮ್ಗೆ ಬ್ರೀಡಿಂಗ್ ಮಾಡ್ಬೇಕು, ಹಿಂಗೆಲ್ಲ ಕಟಿಂಗ್ ಮಾಡ್ಬೇಕು, ಆಮೇಲೆ ನಮ್ಗೆಲ್ಲ ಗೊತ್ತಾಗಿದ್ದು, ಮನವರಿಕೆ ಆಗಿದ್ದು. ಅಲ್ಲಿ ಗಂಟ ನಮ್ಗೇನ್ ಮನವರಿಕೆ ಆಗಿತ್ತಿಲ್ಲ. ಆಮೇಲೆ ಮನವರಿಕೆ ಆಗಿದ್ದು ಹಿಂಗೆ ಹಿಂಗೆ ಹತ್ತತ್ತು ಎಂಟೆಂಟು ಮರಿ ಆಗ್ತವೆ, ಇದ್ ಮರಿ ಹಾಕಿದ್ರೆ ಹಿಂಗ್ ಸಾಕಿದ್ರೆ ಹಿಂಗ್ ಆದಾಯ ಆಗುತ್ತೆ ಅಂತ ಅವಾಗ ನಮಗೆ ಮನವರಿಕೆ ಆಗಿದ್ದು. ಅಲ್ಲಿ ಗಂಟ ನಮ್ಗೇನ್ ಮನವರಿಕೆ ಇತ್ತಿಲ್ಲ.
ಫಸ್ಟ್ ಟೈಮ್ ಹಂದಿ ತಂದ್ರಲ್ಲ, ಅದು ಯಾವ ಎಲ್ಲಿಂದ ತಂದ್ರಿ ಮತ್ತೆ ಯಾವ ಜಾತಿನ ತಂದು ಸಾಕಿದ್ರಿ ನೀವು?
ಹ್ಮ್ ನಾ ಫಸ್ಟ್ ಟೈಮ್ ಮರಿನ ಟ್ರೈನಿಂಗ್ ಹೋದಾಗ ಅವರೇ ಕೊಟ್ಟಿದ್ರು ನನಗೆ. ಹಾಸನಲ್ಲಿ ವೆಟರ್ನರಿ ಕಾಲೇಜಲ್ಲಿ ಅವರೇ ಕೊಟ್ಟಿದ್ರು. ಮೂರಂದಿ ಕೊಟ್ಟಿದ್ರು. ಮೂರಂದಿ ಮರಿಗಳು ಚಿಕ್ಕ ಚಿಕ್ಕವು, ಒಂದ ಹತ್ ಕೆಜಿ ಹನ್ನೆರಡು ಕೆಜಿ ಬರೋವು. ಆ ಒಂದಿ ಮರಿ ಕೊಟ್ಟಿದ್ರು ಅವರೇ. ಆಗ ಅಲ್ಲಿಂದ ತಂದು ಸ್ಟಾರ್ಟ್ ಮಾಡ್ದು. ಮೂರ್ ಹಂದಿ ಮರಿ ಮತ್ತೆ ದುಡ್ಡು ಎಲ್ಲ ಅವರೇ ಕೊಟ್ಟಿದ್ರು ಸಾಕಕ್ಕೆ ಅಂತ. ಅದ್ ಆರ್ ತಿಂಗಳಾದ್ಮೇಲೆ ಬಂತು. ಅಲ್ಲಿಂದೆಲ್ಲ ಸ್ಟಾರ್ಟ್ ಮಾಡಕ್ ಸಾಕಿದ್ ನಾವು. ಅವರೇ ಮೂರ್ ಹಂದಿ ಕೊಟ್ಟು ತಂದು ಕೊಟ್ರು. ಯಾಕ್ ಶೇರ್ ಮತ್ತೆ ಲ್ಯಾಂಡ್ ರೈಸ್ ಎರಡು ಮಿಕ್ಸ್ ಅಂತ ಹೇಳಿದ್ರು. ಕೆಲವು ಯಾಕ್ ಶೇರ್ ಅಂತ ಹೇಳಿದ್ರು, ಕೆಲವರು ಲ್ಯಾಂಡ್ ರೈಸ್ ಅಂತ ಹೇಳಿದ್ರು. ಅವನ್ನ ಸ್ಟಾರ್ಟ್ ಮಾಡಿದ್ದು ನಾನು ಅಲ್ಲೇ. ಲ್ಯಾಂಡ್ ರೈಸ್ ಮತ್ತೆ ಯಾಕ್ ಶೇರು ನಾನು ತಂದಿದ್ದ ತಳಿ, ಫಸ್ಟ್ ಸ್ಟಾರ್ಟಿಂಗ್ ತಂದಿದ್ದ ತಳಿ ಅದೇ ತಳಿ ನಾನು.
ನೀವು ಹಂದಿಗೆ ಮೇವ್ನ ಎಲ್ಲಿಂದ ತರ್ತೀರಾ ಮತ್ತೆ ಏನೇನ್ ಹಾಕ್ತೀರಾ ಹಂದಿಗಳಿಗೆ ಮೇವ್ನ?
ನಾವು ಹೋಟ್ಲ್ ವೇಸ್ಟ್ ತತ್ತೀವಿ ನೋಡಿ, ಇದೆಲ್ಲ ಹೋಟ್ಲ್ ವೇಸ್ಟ್ ಇದು. ಅನ್ನ ಮುಸ್ರೆ ಎಲ್ಲ ಹೋಟೆಲ್ ವೇಸ್ಟ್ ಇದು. ನೋಡಿದ್ರಾ? ಇದು ಹೋಟೆಲ್ ವೇಸ್ಟ್. ಇದು ಹಣ್ಣು ತರಕಾರಿ, ಅದು ಹಣ್ಣು, ಇದು ತರಕಾರಿ. ಬನ್ನಿ, ಇನ್ನು ಏನೇನ್ ಹಾಕ್ತೀನಿ ಅಂತ ತೋರಿಸ್ತೀನಿ.
ಇದು ನಮ್ ಫಾರಮ್, ಇದು ನಮ್ ನಮ್ ಗೋಡೌನ್, ಇದು ನಮ್ ಫಾರಂ ಅಲ್ಲಿ ಇಟ್ಟಿರೋ ಗೋಡೌನ್ ಇದು. ಇದು ನಮ್ ಫಾರಂ ಗೋಡೌನ್. ಇದು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಸ್ಟ್ಯಾಂಡ್, ಇದು ಟ್ರೀಟ್ಮೆಂಟ್ ಸ್ಟ್ಯಾಂಡ್. ಮತ್ತೆ ಇದು ನಮ್ದು ಫೀಡು ನೋಡಿ, ಇದೇ ಫೀಡು, ಇದೇ ಫೀಡು ಸಿ ಪಿ ಫೀಡ್ ಅಂತ. ಇದು ಸಿ ಪಿ ಫೀಡ್ ಅಂತ ಫೀಡ್ ಹಾಕ್ತಿವಿ. ಇದಕ್ಕೆ ಒಂದಿಗೆ ಒಂದು, ಇನ್ನು ಮರಿಗೆ ಒಂದು, ಇದು ಒಂದಿಗೆ ಹಾಕಂತದ್ದು. ಇದ್ ನೋಡಿ, ಇದು ಅಷ್ಟೇ, ಇದು ಗಬ್ದಂದಿಗೆ ಹಾಕಂತ ಫೀಡ್ ಇದು. ಇದು ಲಿವರ್ ಟಾನಿಕ್, ಇದು ಇದು ಇಪ್ಪತ್ತು ಲೀಟರ್ can ಬರುತ್ತೆ ಲಿವರ್ ಟಾನಿಕ್. ಇದು ಮಿನರಲ್ ಮಿಕ್ಸರ್, ಇದು ಗಬ್ದಂದಿಗೆ ಅಂತ ಕೊಡಕ್ಕೆ ಅಂತ ಇಟ್ಟಿರೋಂಥದ್ದು ಇದು ಎಕ್ಸ್ಟ್ರಾ. ಇದು ಗಬ್ದಂದಿ ಕೊಟ್ರೆ ಮರಿ ಚೆನ್ನಾಗಿ ಗ್ರೋತ್ ಬರುತ್ತೆ, ಮತ್ತೆ ಇದು ಯಾವ ಕಾಯಿಲೆ ಗೀಲೆ ಎಲ್ಲ ಆದಷ್ಟು ಅವಾಯ್ಡ್ ಮಾಡುತ್ತೆ. ಆಮೇಲೆ ಚೆನ್ನಾಗಿ ಹಂದಿನೂ ಚೆನ್ನಾಗಿ ಡೆವಲಪ್ ಆಗುತ್ತೆ. ಗಬ್ದಂದಿ ಚೆನ್ನಾಗಿ ಡೆವಲಪ್ ಆದ್ರೆ ನಿಮ್ಗೆ ಒಳ್ಳೆ ಮರಿನೂ ಆಗ್ತವೆ. ಅದಕ್ಕೋಸ್ಕರ ಈ ಲಿವರ್ ಟಾನಿಕ್, ಮಿನರಲ್ ಮಿಕ್ಸರ್ ಎಲ್ಲ ಫುಡ್ ಜೊತೆ ಸೇರ್ಸ್ಕೊಡ್ತೀವಿ. ಕೆಲವು ಟೈಮು ಗಬ್ದಂದಿಗಳಿಗೆ ಫೀಡ್ ಕೊಡ್ಬೇಕಾದ್ರೆ ಅದ್ರ ಜೊತೆ ಮಿಕ್ಸ್ ಮಾಡಿ ಕೊಡ್ತೀವಿ. ಇನ್ ಕೆಲವು ಟೈಮ್ ಬಾನಿ ಹಾಕ್ತಾ ಇರ್ತೀವಿ, ಬಾನಿಗೂ ಮಿಕ್ಸ್ ಮಾಡ್ಕೊಡ್ತೀವಿ. ಇನ್ನ ಮರಿಗಳಿಗೆ ಉಚ್ಕಳ್ದಂಗೆ ಲಿವರ್ ಟಾನಿಕ್ ಕೊಡ್ತೀವಿ. ಸ್ವಲ್ಪ ಉಚ್ಕಳ್ದಲ್ಲೇ ಸ್ವಲ್ಪ ಅವಾಯ್ಡ್ ಆಗಲಿ ಅಂತ ಉದ್ದೇಶಕ್ಕೆ ಲಿವರ್ ಟಾನಿಕ್ ಹಾಕ್ತಿವಿ. ಆದಷ್ಟು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಲಿವರ್ ಟಾನಿಕ್ ಹಾಕಿದ್ರೆ ನಿಮ್ಗೆ ಆದಷ್ಟು ಚೆನ್ನಾಗಿ ಗ್ರೋತ್ ಬರುತ್ತೆ. ಅದಕ್ಕೋಸ್ಕರ ಲಿವರ್ ಟಾನಿಕ್ ನ ಯೂಸ್ ಮಾಡ್ತೀವಿ ನಾವು ಹಂದಿಗೋಸ್ಕರ. ಹ್ಮ್ ಬನ್ನಿ, ಇಲ್ಲೆಲ್ಲ ಮುಗೀತಲ್ವಾ, ಅಲ್ಲಿ ತೋರಿಸ್ತೀನಿ ಯಾವ ತರ ಮೇವ್ ಬೇಯಿಸ್ತೀವಿ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ನಾವು ಮೇವ್ ಬೇಯಿಸೋ ಪಾತ್ರೆ ಇದು. ಇದು ಡ್ರಮ್ ಬರುತ್ತಲ್ಲ, ಆ ತಾರ್ ಡ್ರಮ್ ಆಗಿರ್ಬೋದು, ಆಯಿಲ್ ಡ್ರಮ್ ಆಗಿರ್ಬೋದು, ಯಾವ್ದನ್ನಾರು ಸರಿ ಹಿಂಗ್ ಕೂದ್ಬಿಟ್ಟು ವೆಲ್ಡಿಂಗ್ ಶಾಪ್ ಅಲ್ಲಿ ಹಿಂಗ್ ಕುಯ್ಸ್ಬಿಟ್ಟು ನೀಟಾಗಿ ಇದನ್ನ ಡೋರ್ ಮಾಡ್ಸಿರೋದು. ಈ ತರ ಉರಿ ಹಾಕಿದ್ರೆ ಅದ್ರೊಳಕ್ಕೆ ಕಳ್ಳಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಸುರಿದ್ರೆ ಅದ್ ಬೇಯ್ತದೆ. ಆಗ ತೆಗ್ದು ಈ ಡ್ರಮ್ಮಿಗೆ ಹಾಕೊಂಡು ಈ ಡ್ರಮ್ಮಿಗೆ ಹಾಕೊಂಡು ಯಾಕ್ ಬೇಕು ಅದಕ್ಕೆ ಆರ್ಸ್ಕೊಂಡು ಹಾಕೋಬಹುದು. ನಾವು ಯೂಸ್ ಮಾಡೋ ಅಕ್ಕಿ ಈ ತರ ಇರ್ತದೆ. ಈ ಅಕ್ಕಿ ನೋಡಿ, ಅಕ್ಕಿ ಅಕ್ಕಿ ಆಮೇಲೆ ಇವೆಲ್ಲ ಸೌದೆ, ಉರಿ ಹಾಕಕ್ಕೆ ಸೌದೆ ಬೇಕಾಗಿರ್ತಲ್ಲ, ಅದು ಸೌದೆ. ಆಮೇಲೆ ಅಂಗಡಿ ತೆಗ್ದಿರೋ ವೇಸ್ಟ್ ಅದು ಕಚ್ಚಾಕಕ್ಕೆ ಲಾಸ್ಟಿಗೆ ಇಷ್ಟೈತೆ. ನೆಕ್ಸ್ಟ್ ಟೈಮು ನಮ್ಮ ವಿಡಿಯೋ ಬೇಕು ಅಂದ್ರೆ ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ.